ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಒಂದು ಹಬ್ಬಕ್ಕೆ ಬಂದಿದ್ದೀನಿ. ನಮ್ಮ ವಾರ್ಗಿತಿ ಊರು ಹಿರಿಮರಳ್ಳಿ ಅಂತ, ಅಲ್ಲಿಗೆ ಬಂದಿದ್ದೀನಿ. ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. 13 ವರ್ಷಕ್ಕೊಂದ್ಸರಿ ಹಬ್ಬ ಮಾಡೋದಂತೆ. ಬನ್ನಿ, ಅಲ್ಲಿ ಹೇಗೆ ಹಬ್ಬ, ಎಷ್ಟು ಕ್ರೌಡ್ ಇದೆ ಎಲ್ಲ ನೋಡೋಣ.
ಎಷ್ಟು ಹಿಂದೆ ಹಿಂದೆ ಕಾರ್ ಹಾಕೋರೆ ಅಂದ್ರೆ ಇನ್ನೂ ಎಷ್ಟು ಮಟ್ಟ ಕಾರ್ ಹಾಕಿರ್ಬೇಕು.
ಜನ ನೋಡಿ ಎಷ್ಟು ಜನ ಅವ್ರೆ.
ನಾವು ಸಿಕ್ಕುದು ಪಾಪ ನಿನ್ನ
ಇನ್ನೇನ್ ಮಾಡೋದು?
ನಿಮ್ಮ ಅಜ್ಜಿ ಊರು ಹೆಂಗ ಅನಿಸ್ತೈತೆ ಮಲಾಶ್ರೀ?
ನಮ್ಮ ಅಜ್ಜಿ ಊರು ತುಂಬಾ ಚೆನ್ನಾಗಿದೆ.
ಆ
20 ವರ್ಷ ಆದ್ಮೇಲೆ ಹಬ್ಬ ಆಗ್ತಿರೋದು.
ಹೌದಾ ರಾಜಿ, ನಿಂಗೆ ನೀನಿದೆ ಫಸ್ಟಾ?
ಇದೇ ಫಸ್ಟ್ ಹೋಗ್ತಿರೋದು ಈ ಹಬ್ಬಕ್ಕೆ.
ಹೌದಾ? ನೀನ್ ಕಾಣಿಸ್ತಾನೆ ಇಲ್ಲ ಅನ್ಸುತ್ತೆ.
ಒಂದ್ ತಿಂಗಳ ಹಿಂದೆ.
ಚೆನ್ನಾಗಿದೆ, ಖುಷಿ ಆಗ್ತೈತೆ. ಎಲ್ಲಾರು ಒಟ್ಟಿಗೆ ಹೋಗ್ತಾ
ಇದೇ ಫಸ್ಟ್ ನಾನು ಈ ಹಬ್ಬಕ್ಕೆ ಹೋಗ್ತಾ ಇರೋದು. ತುಂಬಾ ಕ್ರೇಜ್, ನೋಡ್ಬೇಕು ಅಂತ ಜನ ನೋಡಿ ತುಂಬಾ ಆಸೆ ಆಗ್ತಾ ಇದೆ.
ಕ್ಯೂರಿಯಾಸಿಟಿ ಇದೆ, ಹೇಗಿದೆ ನೋಡ್ಬೇಕು ಅಂತ.
ಹೇಗೆ ಅಂತ. ಹೆಂಗ ಅನಿಸ್ತೈತ್ರಿ? ಸುಸ್ತಾಗೋಯ್ತಾ? ಹಾ,
ನಡಿಯಪ್ಪ.
ನೀವ್ ಇದು ಎರಡನೇ ಸರಿ ಬರ್ತಾ ಇರೋದ ಈ ಹಬ್ಬಕ್ಕೆ?
ಇಲ್ಲ ಇಲ್ಲ.
ನೋಡ್ತಾ ಇರ್ಬೋದು, ಕಾರ್ ನಿಲ್ಸೋಕೆ ಕೂಡ ಜಾಗ ಇಲ್ಲ ಅಲ್ಲಿ. ಮತ್ತು ಜನ ಓಡಾಡೋಕ್ಕೆ ಜಾಗ ಇಲ್ಲ, ಕಾರ್ ನಿಲ್ಸೋಕ್ಕೆ ಎಲ್ಲಿ ಜಾಗ ಬರುತ್ತೆ ಅಲ್ಲಿ. ಎಷ್ಟು 1 ಮೈಲಿ 2 ಮೈಲಿ ದೂರದಿಂದನೇ ಕಾರು ಫುಲ್ಲು ಟ್ರಾಫಿಕ್ಕು ನಿಲ್ಲಿಸ್ಬಿಟ್ಟಿದ್ದಾರೆ ಅಲ್ಲಲ್ಲೇ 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 ಅಲ್ಲಿ ಎಲ್ಲ ಸಿಕ್ಕಾಪಟ್ಟೆ ಜನ. ಮತ್ತು ಮೈಸೂರು ದಸರಾದಲ್ಲಿ ಎಷ್ಟು ಜನ ಇರ್ತಾರೋ ಆ ಥರನೇ ನನಗೆ ಅನುಭವ ಆಗಿದ್ದು. ಇದು ಸ್ಟಾರ್ಟಿಂಗ್ ಹೋಗುವಾಗ ದೇವಸ್ಥಾನ, ಶಿವನ ದೇವಸ್ಥಾನ ನೋಡ್ತಾ ಇರ್ಬೋದು. ಅದೂ ತುಂಬ ಚೆನ್ನಾಗಿದೆ ದೇವಸ್ಥಾನ ಕೂಡ. ನೋಡಿ ಈ ಜನ ಹೇಗಿದ್ದಾರೆ ಅಂತ ಅಂದ್ಬಿಟ್ಟು ಹಬ್ಬ ಮುಗಿಸ್ಕೊಂಡು ಮುಗಿಸ್ಕೊಂಡು ಆಗಲೇ 3:30 4 ಗಂಟೆ ಆಗಿತ್ತು ಅನ್ಕೋತೀನಿ. ನಾವು ಅಲ್ಲಿ ಟ್ರಾಫಿಕ್ಕೆಲ್ಲ ಮುಗಿಸ್ಕೊಂಡು ಕಾರ್ ಒಂದು ಕಡೆ ಹಾಕ್ಬಿಟ್ಟು ನಾವು ಬಂದ್ಬಿಟ್ವಿ, ನಡ್ಕೊಂಡೇ ಬಂದ್ಬಿಟ್ವಿ ಅಂತ.
ಇಲ್ಲಿಗೆ ಊರೊಳಗಡೆ 1.5 ಕಿಲೋಮೀಟ್ರ್ ಆಗುತ್ತೆ ಅಲ್ಲಿಂದ. ಸ್ವಲ್ಪ ದೂರ ಅನ್ನಿಸುತ್ತೆ, ಆದರೆ 1.5 ಕಿಲೋಮೀಟ್ರ್ ಆಗುತ್ತೆ ನಡೆದಿದ್ದು ಬಿಸಿಲಲ್ಲಿ ಗೊತ್ತಾಯಿತು. ಹಾಗಾಗಿ ಇದು ಸ್ಟಾರ್ಟಿಂಗ್ ದೇವಸ್ಥಾನ ಸಿಗುತ್ತೆ. ಎಲ್ಲ ಹಬ್ಬ ಮುಗಿಸ್ಕೊಂಡು ಹೋಗ್ತಿದ್ದಾರೆ ಯಾವಾಗ ಸುಮಾರು ಜನ, ಹಂಗೂ ಅಷ್ಟು ಜನ ಇತ್ತು. ಸುಮಾರು ನಡ್ಕೊಂಡು ಹೋದ್ವಿ ಹೋದ್ವಿ ಹೋದ್ವಿ, ಇಲ್ಲೇ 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 ಅಂತಾರೆ. ಅದು ನಮಗೆ ಆ ಬಿಸಿಲಿಗೆ ಆಗ್ತಾನೇ ಇಲ್ಲ, ದೂರನೇ ಅನ್ನಿಸ್ಬಿಡ್ತು ಸ್ವಲ್ಪ ಸಿಕ್ಕಾಪಟ್ಟೆ. ಆಮೇಲೆ ಹೊಟ್ಟೆನೂ ಹಶ್ವಾಗಿತ್ತು ತುಂಬ. 4:30 ಆಗೋಗಿತ್ತು ನಾವು ಮನೆಗೆ ತಲುಪೋ ತನಕ, ನಮ್ಮ ವಾರ್ಗಿತಿ ಅವ್ರ ಮನೆ ತಲುಪೋ ತನಕ. ಇನ್ನೇನು ಹತ್ರ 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 ಅಂದ್ಕೊಂಡೇ ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲೇ ವಾರ್ಗಿತಿ ಅವ್ರ ಮನೆ. ನಮ್ಮ ಅಕ್ಕ ಎಲ್ಲ ಇಲ್ಲೇ ನಿಂತಿದ್ದಾರೆ, ನಮ್ಮ ಅಲ್ಲ ಅವ್ರ ಅಮ್ಮ ಮತ್ತು ಅವ್ರ ಅಜ್ಜಿ ಎಲ್ಲ ಇಲ್ಲೇ ನಿಂತಿದ್ದಾರೆ, ನೋಡ್ತಾ ಇರ್ಬೋದು. ಇದೇ ಅವ್ರ ಮನೆ. ಇನ್ನು ಮುಂದಕ್ಕೆ ನಾನು ತೋರ್ಸೋಕ್ಕಾಗಲಿಲ್ಲ, ತುಂಬ ಸುಸ್ತಾಗಿರೋದ್ರಿಂದ ಹೋದ ತಕ್ಷಣವೇ ಊಟಕ್ಕೆ ಕೂತ್ಕೊಬಿಟ್ವಿ. ಊಟ ಅಂತೂ ತುಂಬಾ ಚೆನ್ನಾಗಿ ಮಾಡಿದರು. ಬೋಟಿ ಗೊಜ್ಜಾಗಿರ್ಬೋದು, ನಾನ್ ವೆಜ್ ಊಟ. ಆದರೆ ಆ ನಾನ್ ವೆಜ್ ಊಟ ಏನಂತಂದರೆ ಇವತ್ತು ಲಾಸ್ಟ್ ಅಂತೆ ಹೋಗಿದ್ದು. ಇನ್ನು 48 ದಿವಸ 45 ದಿನ ನಾನ್ ವೆಜ್ಜು ಏನು ಊರೊಳಗೆ ಮಾಡೋಂಗಿಲ್ವಂತೆ, ಏನೋ ಒಂಥರ ಸಿಸ್ಟಮ್ ಅದು ಹಬ್ಬ. ಆಮೇಲೆ 45 ದಿನ ಆದಮೇಲೆ ಏನೋ ಸಿಹಿ ಊಟ ಮಾಡ್ತಾರಂತೆ, ಸಿಹಿ ಅಡುಗೆ ಮಾಡ್ತಾರಂತೆ. ಆ ಥರ ಈ ಥರ ಹಬ್ಬ, ಈ ಥರ ಗ್ರ್ಯಾಂಡ್ ಹಬ್ಬ ನಾನು ಒಂಥರ ಒಂದು ಸರಿನೂ ನೋಡಿರಲಿಲ್ಲ. ನೋಡಿ ತುಂಬಾ ಖುಷಿ ಆಯಿತು. ಊಟ ಕೂಡ ತುಂಬ ಚೆನ್ನಾಗಿತ್ತು. ಊಟ ಮುಗಿಸ್ಕೊಂಡು ಅದೇನೋ ಕ್ಲಿಪ್ಪಿಂಗ್ ತೊಗೊಳಕ್ಕಾಗಲಿಲ್ಲ, ನಾವು ಬಂದ್ಬಿಟ್ವಿ. ಸ್ವಲ್ಪ ಲೇಟಾಗಿತ್ತು, ಮನೇಲಿ ಕೆಲಸ ನಡೀತಾ ಇರೋದ್ರಿಂದ ನಾವು ಬೇಗನೆ ಬಂದ್ಬಿಟ್ವಿ, ಅದೇನೂ ತೊಗೊಳಕ್ಕಾಗಲಿಲ್ಲ. ಇಲ್ಲಿ ನಾನು ಏನು ತೋರ್ಸೋಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ ಅಂತಂದರೆ, ಇಲ್ಲಿ ಪಾಂಡವಪುರ ಹಿರಿಮಳ್ಳಿ ಅಂತ ಅಂದರೆ ನಿಮಗೆ ಗೊತ್ತಿರ್ಬೋದು ಬಹಳಷ್ಟು ಜನಗಳಿಗೆ ಕುಂತಿ ಬೆಟ್ಟ ಫೇಮಸ್ ಇರುತ್ತೆ. ಅಲ್ಲಿಗೆ ನಾನಂತೂ ಒಂದು ಸರಿನೂ ಹೋಗಿಲ್ಲ ಕುಂತಿ ಬೆಟ್ಟಕ್ಕೆ. ಇವರೆಲ್ಲ ಹೋಗಿದ್ದಾರೆ ಅಂತ ಹೇಳ್ತಾಯಿದ್ರು, ಎಲ್ಲ ಸ್ಟೋರಿ ಹೇಳ್ತಾಯಿದ್ರು. ಅಲ್ಲಿ ಕುಂತಿಯವರು ವನವಾಸಕ್ಕೆ ಬಂದಾಗ ಎಲ್ಲನೂ ಪ್ರತಿಯೊಂದು ಇದೆಯಂತೆ. ಕೊಳ, ಒಳಕಲ್ಲು, ಮತ್ತು ಸೀರೆ ಹಾಸಿರೋದು, ಒಣಗಾಕಿರೋದು ಅದೇ ಕಲ್ಲಾಗಿರೋದು ಎಲ್ಲ, ಆಮೇಲೆ ಒನಕೆ ಎಲ್ಲ ಕೂಡ ಇನ್ನೂ ಇದೆಯಂತೆ ಅಲ್ಲಿ. ನನಗೂ ಅದನ್ನೆಲ್ಲ ಕೇಳಿ ತುಂಬಾ ಖುಷಿಯಾಯಿತು, ಒಂದು ಸರಿ ನೋಡಬೇಕಲ್ಲ ಅಂತ. ಇವಾಗ ಟೈಮ್ ಇಲ್ದಿರೋದ್ರಿಂದ ನಾನು ಮನೆಗೆ ಕಡೆ ಹೊರಟು. ಇನ್ನೊಂದು ಸರಿ ಯಾವಾಗಾದರೂ ಬಂದಾಗ ಖಂಡಿತ ಅದನ್ನು ನಾನು ನೋಡಿ ನಿಮಗೂ ತೋರಿಸೋ ಪ್ರಯತ್ನ ಮಾಡ್ತೀನಿ. ಬಟ್ ಈಗ ಆಗಲಿಲ್ಲ ಅಷ್ಟೇ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾಯಿದ್ದೀರ ಅವ್ರಿಗೆಲ್ಲ ತುಂಬ ಇಷ್ಟ ಆಗಿದೆ ಅಂದ್ಕೊತೀನಿ. ಈ ವಿಡಿಯೋ ತುಂಬ ಅಪರೂಪದ ಜಾತ್ರೆ ಇದು, ನೋಡಿ ಎಲ್ಲೂ ಸ್ಕಿಪ್ ಮಾಡಬೇಡಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದರೆ ಲೈಕ್ ಆ್ಯಂಡ್ ಶೇರ್, ಕಮೆಂಟ್ಸ್, ಮತ್ತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದು ಮಾತ್ರ ಮರಿಬೇಡಿ. ತುಂಬ ಲೇಟಾಗಿದೆ ನಾನು ವೀಡಿಯೋ ಹಾಕಿ, ಯಾರೂ ಬೇಜಾರು ಮಾಡ್ಕೋಬೇಡಿ. ಮತ್ತು ಹೀಗೆ ಸಪೋರ್ಟು ಈ ವಿಡಿಯೋಗೆ ಆಗಲಿ, ಪ್ರತಿ ಒಂದು ವೀಡಿಯೋಗೆ ಸಪೋರ್ಟ್ ಮಾಡಿ. ನಂದು ಏನಿದೆ ಮನೆ ಕೆಲಸ ಎಲ್ಲ ಮುಗಿಸಿ ನಾನು ಟೈಮ್ ಮಾಡಿಕೊಂಡು ಆವಾಗ ಡೈಲಿ ವ್ಲಾಗ್ ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಕೇಳ್ತಾ ಪ್ಲೀಸ್ ತುಂಬ ಹೃದಯದ ಧನ್ಯವಾದಗಳು ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಅವ್ರಿಗಳಿಗೆಲ್ಲ. ಮುಂದಿನ ವೀಡಿಯೋದಲ್ಲಿ ನಾನು ಸಿಗ್ತೀನಿ. ಎಲ್ಲರಿಗೂ ನನ್ನ ನಮಸ್ಕಾರಗಳು.